ಭಾರತ ನೋಟಿನಲ್ಲಿ ಇರುವ ವಿಶೇಷತೆ. ರಚನೆ ಕೊನಾರ್ಕ್ ಸೂರ್ಯ ದೇವಸ್ಥಾನ. ಕರೆನ್ಸಿ ಹತ್ತು ರೂಪೀಸ್. ನಿರ್ಮಾಣ ಕ್ರಿ ಶ ಹದಿಮೂರನೇ ಶತಮಾನ. ಸಾಮ್ರಾಜ್ಯ ಪೂರ್ವದ ಗಂಗಾ ರಾಜವಂಶ. ಇಪ್ಪತ್ನಾಲ್ಕು ಚಕ್ರಗಳು ದಿನದ ಇಪ್ಪತ್ನಾಲ್ಕು ಗಂಟೆಗಳನ್ನು ಮತ್ತು ಏಳು ಕುದುರೆಗಳು ವಾರದ ಏಳು ದಿನಗಳನ್ನು ಸೂಚಿಸುತ್ತವೆ. ಕೊನಾರ್ಕ್ ಸೂರ್ಯ ದೇವಸ್ಥಾನವನ್ನು ಯುನೆಸ್ಕೋ ಒಂದು ಸಾವಿರ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಭಾರತದ ವಿಶ್ವ ಪರಂಪರೆಯ ತಾಣವೆಂದು ಘೋಷಿಸಿತ್ತು. ರಚನೆ ಎಲ್ಲೋರಾ ಗುಹೆಗಳು. ಕರೆನ್ಸಿ ಇಪ್ಪತ್ತು ರೂಪೀಸ್. ಕ್ರಿಸ್ತಶಕ ಆರು ನೂರು ಮೈನಸ್ ಒಂದು ಸಾವಿರ. ಸಾಮ್ರಾಜ್ಯ ರಾಷ್ಟ್ರಕೂಟರು ಮತ್ತು ಯಾದವ ರಾಜವಂಶ. ಎಲ್ಲೋರಾ ಗುಹೆಗಳು ಮೂವತ್ನಾಲ್ಕು ಕಲ್ಲಿನ ಗುಹೆಗಳ ಸರಣಿಯಾಗಿದೆ. ಆರರಿಂದ ಎಂಟನೇ ಶತಮಾನದಲ್ಲಿ ಕೆತ್ತಲಾದ ಈ ಗುಹೆಗಳು ಹಿಂದೂ, ಬೌದ್ಧ ಮತ್ತು ಜೈನ ದೇವಾಲಯಗಳ ನೆಲೆಯಾಗಿವೆ. ಎಲ್ಲೋರಾ ಗುಹೆಗಳನ್ನು ಒಂದು ಸಾವಿರ ಒಂಬೈನೂರ ಎಂಬತ್ಮೂರರಲ್ಲಿ ಯುನೆಸ್ಕೋ ವಿಶ್ವ ಪರಂಪರೆಯ ತಾಣವೆಂದು ಘೋಷಿಸಿತ್ತು. ರಚನೆ ಹಂಪಿಯ ಕಲ್ಲಿನ ರಥ. ಕರೆನ್ಸಿ ಐವತ್ತು ರೂಪೀಸ್. ನಿರ್ಮಾಣ ಕ್ರಿಸ್ತಶಕ ಹದಿನಾಲ್ಕನೇ ಶತಮಾನ. ಸಾಮ್ರಾಜ್ಯ ವಿಜಯನಗರ ಸಾಮ್ರಾಜ್ಯ. ಈ ಪ್ರಸಿದ್ಧ ಕಲ್ಲಿನ ರಥವನ್ನು ಹದಿನಾಲ್ಕರಿಂದ ಹದಿನಾರನೇ ಶತಮಾನದ ನಡುವೆ ವಿಜಯನಗರ ಸಾಮ್ರಾಜ್ಯದಲ್ಲಿ ನಿರ್ಮಿಸಲಾಗಿತ್ತು. ಇದನ್ನು ಒಂದು ಸಾವಿರ ಒಂಬೈನೂರ ಎಂಬತ್ತಾರರಲ್ಲಿ ಯುನೆಸ್ಕೋ ವಿಶ್ವ ಪರಂಪರೆಯ ತಾಣಗಳ ಪಟ್ಟಿಗೆ ಸೇರಿಸಲಾಗಿತ್ತು. ರಚನೆ ರಾಣಿ ಕಿ ವಾವ್. ಕರೆನ್ಸಿ ಒಂದು ನೂರು ರೂಪೀಸ್. ನಿರ್ಮಾಣ ಕ್ರಿಸ್ತಶಕ ಹನ್ನೊಂದನೇ ಶತಮಾನ. ಸಾಮ್ರಾಜ್ಯ ಸೋಲಂಕಿ ರಾಜವಂಶ. ಗುಜರಾತ್ನ ಪಟಾನ್ನಲ್ಲಿರುವ ಮೆಟ್ಟಿಲು ಬಾವಿಯನ್ನು ಯುನೆಸ್ಕೋ ಎರಡು ಸಾವಿರ ಹದಿನಾಲ್ಕರಲ್ಲಿ ವಿಶ್ವ ಪರಂಪರೆಯ ತಾಣವೆಂದು ಘೋಷಿಸಿತ್ತು. ಇದನ್ನು ಹನ್ನೊಂದನೇ ಶತಮಾನದಲ್ಲಿ ಸೋಲಂಕಿ ರಾಣಿ ಉದಯಮತಿ ತನ್ನ ಪತಿಯ ಪ್ರೀತಿಯ ಸಂಕೇತವಾಗಿ ನಿರ್ಮಿಸಿದ್ದರು. ರಚನೆ ಸಾಂಚಿ ಸ್ತೂಪ. ಕರೆನ್ಸಿ ಇನ್ನೂರ ರೂಪೀಸ್. ನಿರ್ಮಾಣ ಕ್ರಿಸ್ತಪೂರ್ವ ಮೂರನೇ ಶತಮಾನ. ಸಾಮ್ರಾಜ್ಯ ಮೌರ್ಯ ಸಾಮ್ರಾಜ್ಯ. ಮೊದಲ ಬಾರಿಗೆ ಇನ್ನೂರ ರು ಮುಖಬೆಲೆಯ ನೋಟನ್ನು ಆಗಸ್ಟ್ ಎರಡು ಸಾವಿರ ಹದಿನೇಳರಲ್ಲಿ ಪರಿಚಯಿಸಲಾಯಿತು. ಇದರಲ್ಲಿ ಬೌದ್ಧ ಸ್ಮಾರಕವಾದ ಮಧ್ಯಪ್ರದೇಶದಲ್ಲಿರುವ ಸಾಂಚಿ ಸ್ತೂಪವಿದೆ. ಇದನ್ನು ಕ್ರಿ ಪೂ ಎರಡನೇ ಶತಮಾನದಲ್ಲಿ ನಿರ್ಮಿಸಲಾಗಿತ್ತು. ಒಂದು ಸಾವಿರ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಯುನೆಸ್ಕೋ ವಿಶ್ವ ಪರಂಪರೆಯ ತಾಣವೆಂದು ಘೋಷಿಸಲಾಗಿತ್ತು. ರಚನೆ ಕೆಂಪು ಕೋಟೆ. ಕರೆನ್ಸಿ ಐನೂರ. ನಿರ್ಮಾಣ ಮೇ ಹದಿನಾರು ಮೂವತ್ತೊಂಬತ್ತರಿಂದ ಏಪ್ರಿಲ್ ಆರು ಹದಿನಾರು ನಲವತ್ತೆಂಟು. ಸಾಮ್ರಾಜ್ಯ ಮೊಘಲ್ ಸಾಮ್ರಾಜ್ಯ. ಎರಡು ಸಾವಿರ ಹದಿನಾರು ರ ನವೆಂಬರ್ನಲ್ಲಿ ಹೊಸ ಐನೂರ ರು ನೋಟುಗಳನ್ನು ಪರಿಚಯಿಸಲಾಗಿತ್ತು. ಈ ನೋಟುಗಳ ಮೇಲೆ ದೆಹಲಿಯ ಕೆಂಪು ಕೋಟೆಯ ಭಾಗಗಳನ್ನು ಪ್ರಕಟಿಸಲಾಗಿದೆ. ಈ ಐತಿಹಾಸಿಕ ಕೋಟೆಯನ್ನು ಹದಿನೇಳನೇ ಶತಮಾನದಲ್ಲಿ ನಿರ್ಮಿಸಲಾಗಿತ್ತು. ಇದನ್ನು ಎರಡು ಸಾವಿರ ಏಳರಲ್ಲಿ ಯುನೆಸ್ಕೋದ ವಿಶ್ವ ಪರಂಪರೆಯ ತಾಣಗಳ ಪಟ್ಟಿಯಲ್ಲಿ ಸೇರಿಸಲಾಗಿತ್ತು. ರಚನೆ ಮಂಗಳಯಾನ.
ಕರೆನ್ಸಿ ಎರಡು ಸಾವಿರ ರೂಪೀಸ್. ಎರಡು ಸಾವಿರ ಹದಿನಾರು ರ ನವೆಂಬರ್ ಎಂಟರಂದು ಬಿಡುಗಡೆ. ಗರಿಷ್ಠ ಮುಖಬೆಲೆಯ ನೋಟಿನ ಮೇಲೆ ದೇಶದ ಮೊದಲ ಅಂತರ್ಗ್ರಹಗಳ ಬಾಹ್ಯಾಕಾಶ ನೌಕೆಯಾದ ಮಂಗಳಯಾನ ಅಥವಾ ಮಂಗಳ ಆರ್ಬಿಟರ್ ಮಿಷನ್ ಚಿತ್ರವಿದೆ. ಈ ಬಾಹ್ಯಾಕಾಶ ನೌಕೆಯನ್ನು ಎರಡು ಸಾವಿರ ಹದಿಮೂರು ರ ನವೆಂಬರ್ ಐದರಂದು ಉಡಾವಣೆ ಮಾಡಲಾಗಿತ್ತು. Please like, share and subscribe the channel.